ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಹೊನ್ನೇನಹಳ್ಳಿಯ ಹಾಲು ಉತ್ಪಾದಕ ಮಹಿಳಾ ಸಂಘದಲ್ಲಿ ಕ್ಷೀರ ಸಂಜೀವಿನಿ ಯೋಜನೆ ಅಡಿ ಫಲಾನುಭವಿಗಳಿಗೆ ಚೆಕ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ತುಮಕೂರು ಹಾಲು ಒಕ್ಕೂಟ ನಿರ್ದೇಶಕ ಎಸ್ಆರ್ ಗೌಡ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹೊನ್ನೇನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಂಘದ 14 ಜನ ಮಹಿಳೆಯರಿಗೆ ಹಸು ಖರೀದಿ ಮಾಡಲು ತಲಾ 46,000 ರೂಪಾಯಿಯಂತೆ 6.5 ಲಕ್ಷ ರೂಪಾಯಿ ಪ್ರೋತ್ಸಾಹಧನ ನೀಡಿದ್ದೇವೆ. ಇದರ ಸದುಪಯೋಗವನ್ನು ಮಹಿಳೆಯರು ಪಡೆದುಕೊಂಡು ಹೈನುಗಾರಿಕೆಯಲ್ಲಿ ಯಶಸ್ಸು ಸಾಧಿಸುವತ್ತ ಮುನ್ನಡೆಯಬೇಕು ಅಂತ ತಿಳಿಸಿದರು.
ಚಿಕ್ಕಮ್ಮಕ್ಕೆ ಹೋಗ್ಬೇಡ್ರಿ, ನೀವು ದುಡಿಬೇಕು ಎಂಬ ಭಾವನೆ ನಿಮಗೆ ಬರಬೇಕು. ನಾನು ದುಡಿತೀನಿ, ನೀವು ದುಡಿಯೋ ಮಾರ್ಗ ಯಾವುದು ಅಂದ್ರೆ ನಿಮ್ಗೆ ಇದೇನೆ. ನೀವು ಹಸುಗಳನ್ನ ಕಟ್ಟಿ ದುಡಿಯೋ ಮಾರ್ಗ ಇದೇನೆ. ನೀವೆಲ್ಲೋ ವ್ಯವಸಾಯಕ್ಕೆ ಹೋಗಿ ಅಲ್ಲೆಲ್ಲ ಹೊಲ್ದಾಗ ಕೆಲಸ ಮಾಡೋಕ್ಕಾಗಲ್ಲ, ನೀವು ಬಗ್ಗಿ ರಾತ್ರೆಲ್ಲ ನೀರಾಯ್ಸೋಕ್ಕಾಗಲ್ಲ. ಬಟ್ ಮನೇಲಿ ಇಲ್ಲೇ ಇದ್ಕೊಂಡು ಹಸು ಕಟ್ಕೊಂಡು ಸಾಕೊಂಡು ಯಾಕೆ ನೀವು ತಿಂಗಳಿಗೆ 25,000 30,000 ದುಡಿಬಾರ್ದು? ನಿಮ್ಗೆ ಆ ಶಕ್ತಿ ಐತೆ, ಬಟ್ ನೀವು ಆ ಮನಸ್ಸು ಮಾಡ್ತಾ ಇಲ್ಲ. ಅದರಿಂದ ನೀವು ಅದೆಲ್ಲವೂ ಕೂಡ ನಮ್ಮ ಮಹಿಳೆಯರಿಗೆ ಬರಲಿ ಅಂತೇಳಿ ಈ ಮಹಿಳಾ ಸಂಘವನ್ನು ಆಯ್ಕೆ ಮಾಡ್ಕೊಂಡು ನಿಮ್ಗೆ ಇವತ್ತೇನು ಎಷ್ಟು ಜನಕ್ಕಪ್ಪ ಇವತ್ತು 14 ಜನಕ್ಕೆ ಈಗ ಆ ಚೆಕ್ಕನ್ನು ಕೊಡ ಅಂತ ವ್ಯವಸ್ಥೆ ಮಾಡಿ. ಆದಷ್ಟು ನಾನು ಒಂದು ಮನವಿ ಮಾಡ್ತೀನಿ, ನೀವು ಹಸುಗಳನ್ನ ಇಲ್ಲಿ ಲೋಕಲಾಗಿ ಎಲ್ಲೂ ಕೂಡ ಖರೀದಿ ಮಾಡಬಾರ್ದು. ನೀವೆಲ್ಲಿ ಹೊರಗಡೆನೆ ಹೋಗಿ ಖರೀದಿ ಮಾಡಬೇಕು. ಯಾಕೆಂದ್ರೆ ಲೋಕಲಾಗಿ ಖರೀದಿ ಮಾಡಿದ್ರೆ ತಾಲೂಕಿಗೇನು ಅನುಕೂಲ ಆಗಲ್ಲ, ಒಕ್ಕೂಟಗೇನು ಅನುಕೂಲ ಆಗಲ್ಲ. ಯಾಕೆಂದ್ರೆ ಪಕ್ಕ ಸಂಘದಿಂದ ಹಸು ತತ್ತೀರಾ, ಇಲ್ಲಿ ಹಾಲು ಜಾಸ್ತಿ ಮಾಡ್ತೀರಾ, ಆ ಸಂಘದ ಕಡಿಮೆ ಆಗ್ತವೆ, ಇಲ್ಲಿ ಜಾಸ್ತಿ ಆಗ್ತವೆ. ಇದಿಷ್ಟೇ ಆಗ್ತದೆ ಹೊರತು ತಾಲೂಕಿನಲ್ಲಿ ಹಾಲು ಏನು ಹೆಚ್ಚಳ ಆಗೋದಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ನೀವು ಎಲ್ಲಿ ತರಬೇಕು? ಎಲ್ಲ ಹೊರಗಡೆ ಜಿಲ್ಲೆ, ಹೊರಗಡೆ ರಾಜ್ಯದಲ್ಲಿ ತರಬೇಕು. ಈ ಗುಡ್ಬಂಡೆನೋ ಈರೋಡೋ, ಈಗ ತಮಿಳ್ನಾಡು ನಮ್ಮ ಪಕ್ಕದಲ್ಲೇ ಈರೋಡ್ ಇದೆ. ಸೊ ಒಂದು ಸಂತೆ ಐತಿ, ವಾರಕ್ಕೊಂದು ಸಂತೆ, ಲಕ್ಷಾಂಗಟ್ಲೆ ಹಸುಗಳು ಮಾರಾಟ ಆಗ್ತವೆ ಆ ಈರೋಡಲ್ಲಿ. ಅಲ್ಲಿ ನೀವು ಹಸುಗಳು ಖರೀದಿ ಮಾಡೋ ಅಂತ ಮಟ್ಟಕ್ಕೆ ಆಗ್ಬೇಕು. ಈಗ ಏನಾಗ್ತದೆ, ಈಗ ಅಲ್ಲೆಲ್ಲ ಇನ್ನೊಂತ ಒಂದು ಪ್ರೋಗ್ರಾಮ್ ಮಾಡ್ತೀವಿ ಅಂದ್ಕೊಂಡ್ರಿ, ಇಲ್ಲಿದ್ದವೆಲ್ಲ ಬಂದು ಹಸುಗಳು ಯಾರೋ ಒಂದ್ 2,000 ರೂಪಾಯಿ ಜಾಸ್ತಿ ಕೊಟ್ಟು ಇಲ್ಲಿಂದ ಹೊಡ್ಕೊಂಡು ಹೋಗ್ತಾರೆ, ಅಲ್ಲಿ ಹಸು ಅಲ್ಲಿ ಹಾಲು ಜಾಸ್ತಿ ಆಗ್ತವೆ, ಇಲ್ಲಿ ಕಡಿಮೆ ಆಗ್ತವೆ, ಇದೇ ಆಗ್ತೈತಿ ನಮ್ಗೆ. ಅದರಿಂದ ಏನು ಈ ನಿಮ್ಮ ಸಂಘಗಳಿಗೆ ಅನುಕೂಲ ಆಗಲ್ಲ, ಯಾವುದೇ ರೀತಿನಲ್ಲಿ ನಿಮ್ಗೆ ಹಾಲು ಹೆಚ್ಚುವರಿ ಆಗೋದಕ್ಕೆ ಸಾಧ್ಯನೇ ಆಗಲ್ಲ. ಅದರಿಂದ ನೀವೆಲ್ಲರೂ ಹೊರಗಡೆ ಹಸುಗಳು ಖರೀದಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಅದನ್ನ ಮಾಡಿದಾಗ ಏನಾದ್ರೂ ಕೂಡ ಹಾಲಿನ ಉತ್ಪಾದನೆಯಲ್ಲಿ ಹೆಚ್ಚು ನೀವು ತೊಡಗಿಸ್ಕೊಂಬೋದಕ್ಕೆ ಸಾಧ್ಯ ಆಗ್ತೈತೆ. ಮತ್ತೆ ನೀವುಗಳೆಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ಬದುಕೋದಕ್ಕೆ ಸಾಧ್ಯ ಆಗ್ತೈತೆ. ನೀವು ಸ್ವಾವಲಂಬಿಯಾಗಿ ಬದುಕಿರ ಅಂದಾಗ ಈ ಗಂಡಸುಗಳು ನಿಮ್ಮ ಮಾತು ಕೇಳ್ತಾರೆ. ಅದರಿಂದ ಮಹಿಳಾ ಸಹಕಾರ ಸಂಘಗಳು ನಾವು ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ, ಮಹಿಳೆಯರು ಕೇವಲ ಅಡುಗೆ ಮನೆಗೆ ಸೀಮಿತ ಆಗ್ಬಾರ್ದು ಅಂತ, ಅವರು ಕೂಡ ಸಮಾಜ ಮುಖ್ಯ ವಾಹಿನಿಗಳಲ್ಲಿ ಬರ್ಬೇಕು ಅಂತ. ಇವತ್ತು ನಿಮ್ಮ ಮಹಿಳಾ ಸಂಘ, ಮಹಿಳಾ ಸಹಕಾರ ಸಂಘ ಇಲ್ಲ ಅಂದಿದ್ರೆ ನೀವು ಯಾರು ಕೂತ್ಕೊಂತಿರ್ಲ, ಎಲ್ಲ ನಮ್ಮರೇ ಕೂತ್ಕೊಂಡಿರೋರು, ಒಂದ್ ಕಡೆಯಿಂದ ಅವರೇ ಕೂತ್ಕೊಂಡಿರೋರು. ಆದ್ರಿಂದ ನಿಮ್ಗೆ ಯಾಕೆ ಮಹಿಳಾ ಸಹಕಾರ ನೋಡಿ, ಇವತ್ತು 50% ನೀವು ಇಲ್ಲಿದ್ದೀರಾ, ಅದ್ ನಿಮಗೆ ಕೊಡೋ ಅಂತ ಒಂದು ಸ್ಥಾನಮಾನ, ಒಂದು ಗೌರವ.
ಈ ಸಂದರ್ಭದಲ್ಲಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಈಶ್ವರಪ್ಪ, ಮಾಜಿ ಅಧ್ಯಕ್ಷ ಶಾಂತರಾಜು, ಮದಕ್ಕನಹಳ್ಳಿ ಗೊಲ್ಲರಹಟ್ಟಿ ಗೌಡಪ್ಪ, ತುಮಲ್ ಉಪ ವ್ಯವಸ್ಥಾಪಕ ಬಿ ಗಿರೀಶ್, ವಿಸ್ತರಣಾ ಅಧಿಕಾರಿ ಚೈತ್ರ, ಸ್ಟೇಪ್ ಮುಖ್ಯಸ್ಥೆ ಮಧು, ಪಶುವೈದ್ಯ ಶ್ರೀಕಾಂತ್ ಸೇರಿದಂತೆ ಹಲವಾರು ಮುಖಂಡರು, ಹಾಲು ಉತ್ಪಾದಕರು ಉಪಸ್ಥಿತರಿದ್ದರು.
ಯೋಜನೆಯಡಿ ಇಡೀ ತಾಲ್ಲೂಕಿನಲ್ಲೇ ಪ್ರಪ್ರಥಮ ಬಾರಿಗೆ ಈ ಒಂದು ಹಸು ಖರೀದಿಗೆ ಸುಮಾರು 45,000ದಷ್ಟು ಮೊತ್ತ, 46,000ದಷ್ಟು ಮೊತ್ತವನ್ನು ಸಾಲವಾಗಿ ಕೊಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಇಡೀ ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ನಿಮ್ಮೂರಿನಲ್ಲಿ ನಡೀತಿರ್ತಕ್ಕಂಥದ್ದು. ಇಷ್ಟು ದೊಡ್ಡ ಮೊತ್ತವನ್ನು ಒಬ್ಬ ವ್ಯಕ್ತಿಗೆ ಇಲ್ಲಿವರೆಗೂ ಯಾವುದೇ ಒಬ್ಬ ಹಾಲು ಉತ್ಪಾದಕನಿಗೆ ಇಲ್ಲಿವರೆಗೂ ಕೊಟ್ಟೇ ಇಲ್ಲ. ಈ ಒಂದು ವಿನೂತನ ಕಾರ್ಯಕ್ರಮಕ್ಕೆ ಸಹಕಾರಿಯಾಗಿರ್ತಕ್ಕಂಥದ್ದು ಇದನ್ನು ನಿಮ್ಮೂರಿಗೆ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಇಲ್ಲಿನ ಹಾಲು ಉತ್ಪಾದನೆಯನ್ನು ಜಾಸ್ತಿ ಮಾಡಬೇಕು, ಅದರ ಜೊತೆ ಜೊತೆಗೆ ಅವರ ಕುಟುಂಬಗಳಿಗೂ ನೆರವಾಗಬೇಕು. 45,000ಕ್ಕೆ ನಿಮ್ಗೆ ಹಸು ಬರದೇ ಇರ್ಬೋದು, ಆದರೆ ಇಷ್ಟು ಮೊತ್ತವನ್ನು ಕೊಡೋದು ಇದೆಯಲ್ಲ, ಇದನ್ನ ಕೊಡ್ತಕ್ಕಂಥ ಯಾವ ಬ್ಯಾಂಕುಗಳಲ್ಲೂ ಸಹ ಇವತ್ತು ನಿಮ್ಗೆ ಇಷ್ಟು ಮಿನಿಮಮ್ ಏನು ದಾಖಲೆಗಳಿಂದ ಇಟ್ಕೊಂಡು ನಿಮ್ಮೂರಿಗೆ ಬಂದು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು.
ದುಡ್ಡನ್ನು ನಾನು ನಿಮ್ಮೂರಿಗೆ ಹಾಕಿಸ್ಕೊಡ್ತೀನಿ, ಒಂದು ಸುಸಜ್ಜಿತ ಕಟ್ಟಡವನ್ನ ನಿಮ್ಮೂರಿಗೆ ಕಟ್ಟಿಸ್ಕೊಡ್ತೀನಿ ಅಂತ ನಿಮಗೆ ಎಲ್ಲರಿಗೂ ಕೂಡ ಸರ್ ಭರವಸೆ ಕೊಟ್ಟರು. ಅದೇ ರೀತಿ ಏನು ನಮ್ಮ ಶಿರಾ ತಾಲೂಕಿನಲ್ಲಿ ಬರ್ಗೂರು ಮಹಿಳಾ ಸಂಘನ ಎಕ್ಸಾಂಪಲ್ ಕೊಟ್ಟರು. ನಮ್ಮ ಕಾರ್ಯದರ್ಶಿ ಮಮತಾ ಅವರಿದ್ದಾರೆ, ಅದೇ ರೀತಿ ನಮ್ಮ ನಾಗಣ್ಣವರಿದ್ದಾರೆ, ಎಲ್ಲರಿಗೂ ಗೊತ್ತು ಬರ್ಗೂರು ಸಂಘ. ಪುಷ್ಪ ಅಂತ ಅವರು ಕಾರ್ಯದರ್ಶಿ ಆಗಿದ್ದಾರೆ ಅಲ್ಲಿ. ಸರ್ ಹೇಳ್ದಂಗೆ ಸಲ ಸಲ ಶಿರಾದಲ್ಲಿ ಅತ್ಯುತ್ತಮ ಮಹಿಳಾ ಸಂಘ ಆಗಿ ಬರ್ಗೂರು ಎಲ್ಲ ಎದುರಿಗೆ ಪ್ರೈಸನ್ನು ನಮ್ಮ GBM ಅಲ್ಲಿ ತಗೊಂತ ಬಂದಿದೆ. ಅದೇ ರೀತಿ ಉಯಿಲ್ದೊರೆ ಆ ಸಂಘ ಸರ್ ಹೇಳ್ದಂಗೆ ತುಂಬಾನೇ ಸಮಸ್ಯೆಗಳು ಆ ಊರಲ್ಲಿ. ಆ ಡೈರಿನೇ ಮುಚ್ಕೊಂಡು ಹೋಗೋ ಸ್ಥಿತಿಗೆ ಬಂದು ಡೈರಿನೇ ಇರಲಿಲ್ಲ ಊರಲ್ಲಿ. ಸರ್ ಅಲ್ಲಿ ಮತ್ತೆ ಅದಕ್ಕೊಂದು ಜೀವ ತುಂಬಿ ಅದನ್ನ ಒಂದು ಕಾರ್ಯಗತಿ ಮಾಡಿಕೊಟ್ಟ ನಂತರ ಅವ್ರು ಹೇಳ್ದಂಗೆ 1,500 ಲೀಟ್ರ್ ಹಾಲು ಅಲ್ಲಿ ಬರ್ತಾ ಇದೆ. ಅದೇ ನಿಮ್ಮೂರಲ್ಲಿ ಒಂದು ಟೈಮ್ಗೆ 70 ಲೀಟ್ರ್ ಹಾಲು ಬರೋಷ್ಟೊತ್ತಿಗೆ ಸುಸ್ತು. ಅದರಿಂದ ನೀವು ಸಹ ಅದೇ ರೀತಿ ಎಕ್ಸಾಂಪಲ್ ಕೊಟ್ಟಿದ್ದು ಯಾಕೆ ಸರ್ ಅಂದರೆ, ನೆಕ್ಸ್ಟ್ ಈ ಒಂದು ಯೋಜನೆ ಕೊಟ್ಟ ಮೇಲೆ ಹಾಲನ್ನು ಜಾಸ್ತಿ ಮಾಡ್ಕೋಬೇಕು.
CHALUKYA NEWS, ಜನರಿಗೋಸ್ಕರ.